ಕಬ್ಬು ಲವಣಿ ಅಗದಿ ವ್ಯವಸ್ಥಿತ ಮಾಡ್ಬೇಕ್ರಿ. ಹೆಂಗ್ ಮಾಡ್ಬೇಕಂದ್ರ ಸಾಧ್ಯ ಆದಷ್ಟು ಸಗಣಿ ಗೊಬ್ಬರ ಹಾಕಿ ಮಾಡ್ತಂದ್ರ ಕಬ್ಬಿನ ಇಳುವರಿ ಚಲೋ ಬರೈತಿ. ಅದು ಭಾಳ ಸಗಣಿ ಗೊಬ್ಬರ ಭಾಳ ಮಹತ್ವ ಐತಿ, ಅದ್ರಿಂದ ಭಾಳ ಇಳುವರಿ ಹೆಚ್ಚು ಬರೈತಿ ಸಗಣಿ ಗೊಬ್ಬರದಿಂದ. ಮತ್ತ್ ಸಾಲ ಅಂತರ ಹೆಚ್ಚಿಗಿದ್ರೆ ಇಳುವರಿ 100ಕ್ಕೆ 100 ಬರ್ತೈತಿ ನಮ್ಮ ಕನ್ಫರ್ಮ್ ಪ್ರಕಾರ.
ಸಗಣಿ ಗೊಬ್ಬರ ಜೊತೆ ರೀ, ಅದ್ರ ಜೊತೆ ನಾವು ಕೆಲವು
ಪ್ರತಿಯೊಬ್ಬರು ಕಬ್ಬು ನೋಡ್ರಿ ಹೆಂಗ್ ಬೆಳಿಬೇಕಂದ್ರಿ, ಹಂತ ಹಂತವಾಗಿ ಏನ್ ಬೇಕಾದ ಪೋಷಕಾಂಶ ಕೊಟ್ಟ ಅಟ್ಟೆ ಬೆಳಿತೈತ್ರಿ. ನಾವ್ ಒಮ್ಮೆ ಲೌಡ್ ಹಾಕ್ಸಂದ್ ಮನೆಗೆ ಹೋದ್ರೆ ಬರಂಗಿಲ್ಲ, ನೀರ್ ಬಿಟ್ಟು ಮನೆಗೆ ಹೋದ್ರೆ ಬರಂಗಿಲ್ಲ, ಹೆಚ್ಚು ನೀರ್ ಹಾಕಿ ಬರಂಗಿಲ್ಲ. ವ್ಯವಸ್ಥೆ ಬೇಕಾದ ಪೋಷಕ ಕೊಟ್ಟ.
ಓಕೆ, ಈಗಿನ ದಿನಮಾನಗಳಲ್ಲಿ ಒಬ್ಬ ರೈತರ ಕಬ್ಬು ಒಂದು 100 ಟನ್ ತೆಗಿಬೇಕಂತಂದ್ರ ರೀ ಆಗ್ತಾ ಇಲ್ರಿ. ಕಾರಣ ಏನಂತಂದ್ರ ರೀ, ಡೊಣ್ಣುಳ ಕಾರಣದಿಂದ ರೀ. ಆ ಡೊಣ್ಣುಳ ನಾವು ತಡೆಗಟ್ಟಬೇಕಂತಂದ್ರ ರೀ, ಮಾರ್ಚ್ ಇದರಿಂದ ರೀ ನಾವು ಈಗ ಈ ಕಬ್ಬು ನಾವು ಬೆಳಿಬೇಕಂತಂದ್ರ ರೀ, ಬರೀ ಕೆಮಿಕಲ್ ಹಾಕಿರೋದ್ರಿಂದ ಅಷ್ಟೇ ನಾವು ಬೆಳೆಯೋದಿಲ್ಲ. ಯಾಕೆ ಭೂಮಿ ಫಲವತ್ತತೆ ಕಾಯ್ಬೇಕು, ಭೂಮಿ ಫಲವತ್ತತೆನ ಕಾಯ್ಬೇಕು, ಇದು ಇಳುವರಿನ ಬರ್ಬೇಕಂತಂದ್ರ ರೀ.
ನಮಸ್ಕಾರ ರಕ್ಷಕ, ನಾನು ಬೆಳಗಾವಿ ಜಿಲ್ಲೆಯ ಈ ಹುಕ್ಕೇರಿ ತಾಲೂಕು ಬರುವಂತ ಈ ಶಿರಹಟ್ಟಿ ಗ್ರಾಮದಲ್ಲಿ, BK Shirahatti ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಒಬ್ಬರು ವಿಶೇಷವಾದ ಕಬ್ಬು ಬೆಳೆಗಾರ ರೈತರು ಇದ್ದಾರೆ. ಅವ್ರು ಪರಿಚಯ ಮಾಡ್ಕೊಂಡು ಮತ್ತು ಕಬ್ಬಿನ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಶಿವಾನಂದ ಶಂಕರ್ ಡ್ಯಾಂಗ್ ಅಂತಾರೆ.
ಹ್ಮ್.
ಡಿಸ್ಟ್ರಿಕ್ಟ್ BK ಅವ್ರಿ.
ಹಾಂ. ಇಲ್ಲ, ತಮ್ಮದು ಎಷ್ಟು ಕ್ಷೇತ್ರ ಸರ್?
ಸರ್, 8 ಎಕರೆ ಜಮೀನು ಸರ್, 8 ಎಕರೆ ರೀ.
ಹಾಂ. ಈ 8 ಎಕರೆ ಜಮೀನೆಲ್ಲ ನೀವು ಕಬ್ಬು ಮಾಡ್ಕೊಂಡ್ರೆ ಅಥವಾ ಬೇರೆ ಬೇರೆ ಏನು?
ಒಂದು 6-7 ಎಕರೆ ಎಲ್ಲ ಕಬ್ಬು ಐತ್ರಿ.
ಹಾಂ ಸರ್.
ಎಲ್ಲ ಮೂರು ಹೊರಟಿ ಕಬ್ಬು ಅದಾವ ರೀ.
ಹಾಂ.
ಒಂದು ದಾಸರ ಏಕ, ಒಂದು 90 SNK 9027, SNK 13374, ಮೂರು ಹೊರಟಿ ಅದಾವ.
ಹಾಂ. ಸರ್, ಈಗ ನಾವು ಕಬ್ಬು ಬೆಳೆಯಾಕೈತೆ ಸರ್?
ಸರ್, ಕಬ್ಬು ಬೆಳಕತ್ತ ಸರ್ ಒಂದು 8-10 ವರ್ಷ ಆತಲ್ರಿ.
ಹ್ಞೂ.
2008ರಿಂದ ಐತ್ರಿ ನಾವು ಕಬ್ಬು ಬೆಳೆದು.
2008ರ ಮತ್ತು ಈಗಿನ ಏನು ವ್ಯತ್ಯಾಸ ಸರ್ ಕಬ್ಬಿನ ಬೆಳೆ ನೀವು ದೂರ ಜಮೀನು?
ಸರ್, ಏನ್ ವ್ಯತ್ಯಾಸ ಅಂದ್ರೆ ಕಬ್ಬ ಇರುವಂಗ ಕಬ್ಬಿನ ಬೀಜ ಐತ್ರಿ.
ಹ್ಞೂ.
ಆದ್ರೆ ನಾವ ಸ್ವಲ್ಪ ಬೆಳೆ ಪದ್ಧತಿ ಸ್ವಲ್ಪ ಚೇಂಜ್ ಮಾಡ್ಯಾರ.
ಹ್ಞೂ, ಹ್ಞೂ.
ಮೊದಲ 3 ಫುಟ್ ಸಾಲ, 2 ಫುಟ್ ಸಾಲ ಬಿಡ್ತಿದ್ರಿ.
ಹ್ಞೂ.
ಒಳ ಹೋಗಿ ಬರ್ತಿಕ್ಕಿಲ್ಲ, ಬರಾಕ್ ಬರ್ತಿಕ್ಕಿಲ್ಲ, ಸರಿಯಾಗಿ ಕಬ್ಬು ಬೆಳಿತಿರ್ಕಿಲ್ರಿ.
ಹ್ಞೂ. ಹ್ಞೂ.
ಈಗ ದೊಡ್ಡ ಪಟ್ಟ 5 ಫುಟ್ ಮಾಡೋದಂದ್ರೆ ಕಬ್ಬ ಇಳುವರಿ ಹೆಚ್ಚು ಬರತೈತ್ರಿ.
ಹ್ಞೂ. ಈಗ ಹಿಂದಿನ ವರ್ಷ ತಾವು ಎಷ್ಟು ಇಳುವರಿ ತೆಗೆದ್ರಿ?
ಸರ್, 5 ಫುಟ್ ಮೇಲೆ ಸರ್ ಅದು 10 ದಾದ್ರ ಎಕರೆ ಎಕರೆಗೆ 117 ಟನ್ ಬೀಜ ಸರ್.
ಇನ್ನು 117 ಟನ್ ತೆಗೆದ್ರಿ.
117 ಟನ್ ಬೀಜ ರೀ.
ಹಾಂ, ಹಾಂ. ಈ ಸಾಲ ಸಾಲ ಇಟ್ಬಿಟ್ಟು ಸರ್ ಈಗ?
5 ಫುಟ್ ಸರ್ ಅಂತರ ಐತ್ರಿ ಅದು.
5 ಫುಟ್
5 ಫುಟ್ ಅಂತಾರೆ ಸಾಲಿನ ಕಬ್ಬಿನ ಕಬ್ಬಿ 2 ಫುಟ್ ಗ್ಯಾಪ್ ಹಚ್ಚಿದ್ರಿ.
ಎರಡು ಫುಟ್ ಗ್ಯಾಪ್ ಐತಿ.
ಹಾಂ.
ಹಾಂ. ಈಗ ತಾವು ಕಬ್ಬು ಇದ್ರಿ, ಈಗ ಇದನ್ನ ಲವಣಿ ಮಾಡಿ ಎಷ್ಟು ತಿಂಗಳಾಯ್ತು ಸರ್ ಈಗ?
ಸರ್, ಕೋಡಿ ರೀ ಅದು.
ಹಾಂ.
ಕೋಡಿ ರೀ, ಹೊಸಲ ಒಂದು ಲಾವಣಿ ಹೋಗಿತ್ರಿ.
ಹಾಂ.
ಈಗ ಹೊಸಲ ಲಾಸ್ಟ್ ನವಂಬರ್ ಲಾಸ್ಟ್ ಹೋಗಿತ್ರಿ.
ಹಾಂ, ಇದು ಎರಡನೇ ಕೋಳಿ ಏನ್ರಿ ಇದು?
ಹಾಂ, ಎರಡನೇ ಕೋಳಿ ಸರ್ ಅದು.
ಹಾಂ, ಹಾಂ.
ಎರಡನೇ ಕೋಳಿ ರೀ. ಈ ಸಲ ಸರ್ ಅದು ಈ ಸಲ 117 ಟನ್ ಬೀಳು ನಿರೀಕ್ಷೆ ಐತ್ರಿ.
ಈಗ ಹ್ಞೂ.
ನೋಡ್ಬೇಕ್ರಿ, ಕಾದ್ ನೋಡ್ಬೇಕ್ರಿ ಸರ್. ಹೊಸ ಏನಾಗಿತ್ತು ಅಂದ್ರೆ ಒಂದೊಂದು 190ರಿಂದ 200 ಫುಟ್ ಸಾಲ ಐತ್ರಿ.
ಹ್ಞೂ.
ಒಂದ್ ಸಾಲ 700 700 700 ಕಬ್ಬು ರೀ. ಈ ಸಲ ಒಂದ್ ಸಾಲ 800 900 ಕಬ್ಬು ಅದಾವ್ರಿ.
ಹಾಂ.
ಹಿಂಗಾಗಿ ಸ್ವಲ್ಪ ಅದಕ್ಕೊಂದು ನಿರೀಕ್ಷೆ ಇಳುವರಿ ಹೆಚ್ಚೈತ್ರಿ. ಅದ್ರ ನೋಡ್ಬೇಕ್ರಿ, ಇಳುವರಿ ಐತ್ರಿ, 117 ಹೆಚ್ಚಿಗೆ ಬರ್ಬೋದ್ರಿ, ಕಾದ್ ನೋಡ್ಬೇಕ್ರಿ.
ಸರ, ಕಬ್ಬ ಎಷ್ಟು ಗರಿಕೆ ಐತಿ ಸರ್ ಇದು?
ಸರ್, ಈಗ 20ರ 22 ಕಬ್ಬು ಐತ್ರಿ. ಈಗ ಆ ಸಲನ 40ರ 40 ಕಬ್ಬು ಗಣಿ ಕಬ್ಬು ಆಗೈತ್ರಿ ಆ ಸಲ.
ಹ್ಞೂ. ಇದು ಒಂದು ಕಬ್ಬು ಎಷ್ಟು ಕೆಜಿ ಬರುತ್ತೆ ನಿಮ್ಮದು?
ಒಂದ್ ಕಪ್ ಸರ್ ಮೂರಿಂದ ಹಿಡ್ಕೊಂಡು 4 ಕಿಲೋಮೀಟರ್ ಬರೈತ್ರಿ.
4 ಕೆಜಿ ಮಟ್ಟ.
ಹಾ, 2.5, ಮೂರ, ಮೂರುವರೆ, ನಾಲ್ಕು ಅಂತ ಎಲ್ಲ ಹಂಗ ಬರಂಗಿಲ್ರಿ. ಮಟ್ಟೆ ಅದು ನಾಲ್ಕು ಬರೈತಿ, ಒಂದ್ ಮೀಡಿಯಂ ಒಟ್ಟು ಸರಾಸರಿ 3 ಕೆಜಿ ಒಡ್ತಾರ.
ಮೂರು ಮೂರು ಕೆಜಿ.
ಅಲ್ಲಿ ಲೆವೆಲ್ ತಗೋದು.
ಇದನ್ನ
3 ಕೆಜಿ ಸರ್ ಅಂದ್ರೆ ಈಗ ಒಂದ್ ಸಾಲಿಗೆ 800 ರೂಪಾಯಿ ಬಿಡೋದ್ರಿ. ಒಂದ್ ಸಾಲಿಗೆ ಸರ್ 2 ಟನ್ ಆಕೈತೆ ಒಂದ್ ಸಾಲಿಗೆ.
ಹಾ.
ಈಗ ಒಟ್ಟು ಈ ಸಲ ಇಳುವರಿ ನಿರೀಕ್ಷೆ ಐತ್ರಿ, ನೋಡ್ಬೇಕು ಸರ್, ಬರ್ಬೋದ್ರಿ.
ಹಾ.
ಮತ್ತ ಇಲ್ಲಿ ಇದು ದಾದರ ಎಕರೆ 5 ಫುಟ್ ಅಂತಾರೆ ಸರ್. ಅಲ್ಲಿ ಆ ಹೊಲದಾಗ ಮತ್ತೆ 9 ಫುಟ್ ಅಂತ ಮಾಡಿವಿ ಸರ್. SNK 374 ರೀ ಸರ್. ಇದಕ್ಕೂ ಕಬ್ಬು ಚಲೋ ಐತ್ರಿ ಅದು. 9 ಫುಟ್ ಅಂತರ ಮಾಡಿರೋದು, ಒಂಬತ್ತು.
9 ಫೂಟ್ ಅಂತ ಐತೆ ಮಾಡಿದಾರ.
ಹಾ, ಒಂಬತ್ತು ಸಾಲ ಸರ್, 9 ಫುಟ್ ಅಂತ ಐತ್ರಿ ಅದು.
ಇನ್ನು ವ್ಯವಸ್ಥೆ ಹೆಂಗ್ ಎಲ್ಲ ಡ್ರಿಪ್ ಮಾಡ್ಕೊಂಡಿದ್ರಿ?
ಸರ್, ಏನ್ ಮಾಡಿ ಸರ್, ನೀರ್ ವ್ಯವಸ್ಥೆ ಅಂದ್ರೆ ಸರ್, ಒಂದ್ ಸಲ ನಾವು ಡ್ರಿಪ್ ಡ್ರಿಪ್ ಮಾಡಿ ಸರ್, ಡ್ರಿಪ್ ಐತ್ರಿ. ಸರ್, ಮತ್ತೊಂದ್ ಸಲ ಸಾಲೆ ಸಾಲ ಚಾವೆ ಸಿಸ್ಟಮ್ ಮಾಡಿ, ಚಾವೆ ಸಿಸ್ಟಮ್ ರೀ.
ಹಾ ಹಾ.
ನಂತರ ವಿಡಿಯೋ ಮಾಡ್ಕೊ. ಒಂದ್ ನೀರ ಡ್ರಿಪ್ ಬಿಡ್ತಾವ್ರಿ, ಒಂದ್ ಸಾಲ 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 ನೀರ್ ಬಿಡ್ತಾವ್ರಿ.
ಯಾಕೆ ಅದ ಹೆಂಗ ಏನ್ರಿ ಅದ್ರ ಸಿಸ್ಟಮ್ ಏನ್ರಿ?
ಸರ್, ಡ್ರಿಪ್ ಬಿಟ್ರೆ ಏನೇ ಸರ್, ನೆಲ ಬರೀ ಉಬ್ತೈತ್ರಿ. ನೆಲ ಉಬ್ತಂದ್ರ ಡನ್ ಹುಳ ರೀ. ಕಬ್ಬು ಸರಿಯಾಗಿ ಇದಾಗಲ್ಲ. ಕಂಪಲ್ಸರಿ ಒಂದ್ ನೀರ್ ಹಾಯ್ಬೇಕು, ಒಂದ್ ಡ್ರಿಪ್ ನೀರ್ ಬಿಡ್ಬೇಕು ಅಂದ್ರೆ ಕಬ್ಬು ಬೆಳಿಬೇಕಾದ್ರೆ. ಬರೀ ಡ್ರಿಪ್ ಬಿಟ್ಟರೆ ಕಬ್ಬು ಬೆಳೆಯಂಗಿಲ್ಲ.
ಹಾ ಹಾ.
ಕಂಪಲ್ಸರಿ ಮಳಿ ಬೇಕ್ರಿ, ಮಳಿ ಇಲ್ಲಕ ನೀರ್ ಬಿಡ್ಬೇಕು.
ಓ, ಅದನ್ನೆಲ್ಲ ಗಟ್ಟಿ ಆಗ್ಬೇಕಂತ.
ಗಟ್ಟಿ, ನೆಲ ಗಟ್ಟಿ ಆಗ್ಬೇಕು. ನೆಲ ಗಟ್ಟಿ ಅಂದ್ರೆ ಕಬ್ಬು ಬೆಳಿತೈತ್ರಿ. ಕಬ್ಬು ಬೆಳೆಯಂಗಿಲ್ಲ.
ಹಾ, ಅದು ಡೊಣ್ಣೆ ಹುಳದಾಗಲಿ ಹುಳುಗಳಾಗಲಿ ಈ ಬಾಧೆ ಬರ.
ಏನೂ ಬರಂಗಿಲ್ಲ. ಕಂಪಲ್ಸರಿ ಒಂದ್ ಸಾಲ ಒಂದ್ ನೀರ್ ಡ್ರಿಪ್ ನೀರ, ಒಂದ್ ನೀರ್ ಸಾಲ ಸಾಲ ನೀರ್ ಬಿಡ್ತಾವ್ರಿ.
ಹ್ಮ್.
ಕಂಪಲ್ಸರಿ ಕಂಪಲ್ಸರಿ ನೀರ್ ಬಿಟ್ರೆ ಕಬ್ಬು ಇಲ್ದಕ್ಕೆ ಬೆಳೆಯಂಗಿಲ್ಲ ರೀ.
ಈ ನಿಮ್ಮ ಏರಿಯಾಕಿನ ಡೊಣ್ಣೆ ಹುಳದ ಏನ್ ಬಾಧೆ ಏನಿಲ್ಲ?
ಆಯ್ತು ಸರ್, ಐತ್ರಿ. ನಾವು ಡೌನ್ ನಮ್ಮಲ್ಲಿ ಇತ್ತು, ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಯಾಕಿಲ್ಲ ಅಂದ್ರೆ ನಾವು ಸೀಸನ್ ಕಂಪ್ನಿ ಕ್ಯಾಪ್ ಕಳ್ಸ ಡ್ರೆಂಚಿಂಗ್ ಮಾಡಿವ್ರಿ.
ಹಾ.
ಅದಕ್ಕೆ ಬಂದಿಲ್ಲ. ಅದು ಅಗದಿ ರೈತರಿಗೆ ಅವ್ರ ಮಾಹಿತಿ ಅಂದ್ರೆ ಅದು ಆ ಕಂಪ್ನಿದ ಹೊಸ ಭಾಷಣ ಐತ್ರಿ, ಅದು ಡ್ರೆಂಚಿಂಗ್ ಡೌನ್ ಹತ್ತಂಗಿಲ್ಲ ರೀ.
ಹ್ಮ್.
ಅದು ನಮ್ಮ ಕಡೆ ಸುತ್ತಮುತ್ತ ಎಲ್ಲ ಕಡೆ ಇದಾವ್ರಿ. ನಮ್ಮಲ್ಲಿ ಡೌನ್ ಇಲ್ಲ.
ನಿಮ್ಮ ಹೊಲ್ದಾಗಿಲ್ಲ?
ಇಲ್ಲ ಇಲ್ಲ.
ಹಾ.
ನಮಗೂ ಈಗ ಲಾಸ್ಟ್ ಇಯರ್ ಹೆಚ್ಚಿದ್ದು ರೀ. ಆ ಡೊನಲ್ ಕ್ಯಾಪ್ ಕಳ್ಸಿ ಮಾಡೋಣ ಬಿಟ್ಟು ಅಲ್ಲೊಂದು ಸ್ವಂತ ಮಾಡಿವ್ರಿ. ಅಲ್ಲಿ ತೋರ್ಸ, ಅಲ್ಲಿ ಡೊನಲ್ ಐತ್ರಿ. ಬರೀ ಅಟ್ಟ ಒಂದ್ ಒಂದ ಗುಂಟೆ ಐತ್ರಿ ಅದು. ಅದು ಡೊನಲ್ ಐತ್ರಿ, ಉದ್ದಕ್ಕೆ ಯಾವ ಡೊನಲ್ ಆಗ್ತಿಲ್ಲ.
ಹ್ಮ್. ಸರಿ, ಇವ ಡೊಣ್ಣೆ ಬಿಟ್ಟು ಮತ್ತೆ ಯಾವ ರೋಗ ಬರ್ಬೋದು?
ಸರ್, ಇದ್ರ ಮತ್ತೆ ಇದಕ್ಕೆ ಬಿಳಿ ನೀರು ಬೀಳ್ತೈತ್ರಿ ಎಲ್ಲ ಕಬ್ಬಿಗೆ ರೀ.
ಹಾ.
ಆ ಕ್ಯಾಪ್ ಕಳ್ಸಿ ಡ್ರೆಂಚಿಂಗ್ ಮಾಡೋದು ಬಿಳಿ ನೀರು ಬೆಳಂಗಿಲ್ಲ. ಈಗ ಇದು ಹೆಂಗ್ರಿ, ನಾವು ಕೊರೋನಾ ಡೋಸ್ ತೂತರಲ್ಲ, ಆ ಟೈಪ್ ಡೋಸ್ ಕೊಟ್ಟಂಗ ಆಯ್ತ್ರಿ. ಬಿಳಿ ನೀರು ಬಿದ್ರು ಆಟೋಮೆಟಿಕ್ ಹೋಗ್ಬಿಡೈತಿ, ಒಟ್ಟೆ ಬೆಳಂಗಿಲ್ಲ.
ಹಾ ಹಾ.
ಅದೊಂದು ಪ್ಲಸ್ ಮಾಡೈತಿ, ಅನುಕೂಲ ಐತಿ ಸರ್, ಸಮಸ್ಯೆ ಇಲ್ರಿ. ಒಟ್ಟು ಡ್ರೆಂಚಿಂಗ್ ಮಾಡಿಸ್ಬೇಕು ಕ್ಯಾಪ್ ಕಳಿಸಿ.
ಈಗ ತಮ್ಮ ಕಬ್ಬೆಲ್ಲ ಬಿದ್ದೈತ್ರಿ ಈಗ.
ಹಾ.
ಕಬ್ಬಿದ್ರ ಬೆಳೆಯಂಗಿಲ್ಲ ಅಂತಾರ, ತಮ್ಮದೆಲ್ಲ ಕಬ್ಬು ಐತಿ, ಮತ್ತೆ ಇದು ಬೆಳೆದೈತಿ ಕಬ್ರಿ.
ಸರ್, ಹೆಂಗಂದ್ರಿ ಸರ್, ಕಬ್ಬು ಕಂಪಲ್ಸರಿ ಕಬ್ಬು ಬೀಳ್ಬೇಕ್ರಿ. ಕಬ್ಬು ಬಿದ್ರನ ರೈತ ಹೇಳ್ತಾರೆ, ಈಗ ಹೇಳಂಗಿಲ್ಲ. ಅಂದ್ರೆ ಹೆಂಗೈತಂದ್ರಿ, ಕಬ್ಬ ನಿಂತಂದ್ರ ಗಣಿ ಗಿರ್ದ ಕಿರ್ದ ಐತ್ರಿ.
ಹೆಂಗ್ ಸರ್?
ಕಬ್ಬು ಬೀಳಲ್ಲ, ನಿಂತಂದ್ರೆ ಕಬ್ಬಿನ ಡಿಸ್ಟೆನ್ಸ್ ಕಡಿಮೆ ಆಗ್ತೈತ್ರಿ.
ಗಣಿ ಕುದ್ದಾಗಂಗಿಲ್ಲ.
ಉದ್ದ ಆಗಿಲ್ಲ.
ಹಾ.
ಕಬ್ಬು ಬಿದ್ದೈತಂದ್ರ ಗಣಿಗೆ ಒಂದ್ ಗೇನ ಉದ್ದ ಆಯ್ತು, ಆರು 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 ಎನ್ಸ್ ಉದ್ದ ಆಯ್ತರ.
ಹಾ.
ಕಂಪಲ್ಸರಿ ಕಬ್ಬು ಬೀಳ್ಬೇಕ್ರಿ. ಬೀಳ್ತ ಮಾಡ್ಬೇಕ್ರಿ.
ಅಲ್ಲ, ಕಬ್ಬು ಇತ್ತು ಮತ್ತೆ ಮುಂದೆ ಕಟಾವ್ ಮಾಡೋ ಪ್ರಾಬ್ಲಮ್ ಆಗಂಗಿಲ್ಲ ಸರ್?
ಸ್ವಲ್ಪ ಸಮಸ್ಯೆ ಆಯ್ತು. ಅವ್ರು ಕಬ್ಬು ಬಿದ್ರೆ ರೈತಗೆ ಕಟಾವ್ ಸ್ವಲ್ಪ ಸಮಸ್ಯೆ ಆದ್ರೆ ಕಬ್ಬು ಬೆಳಿಬೇಕಲ್ರಿ. ಕಬ್ಬು ಬೆಳೆದ್ರು ಕಟಾವ್ ಮಾಡೋದಲ್ರಿ.
ಒಬ್ಬೊಬ್ಬರು ಕಬ್ಬು ನೀ ಸೀದಾ ಹೋದ್ರ ಕಬ್ಬು ಬೆಳಿತೈತೆ ಅಂತಾರ್ರಿ.
ಇಲ್ಲ ಇಲ್ಲ ಸರ್, ತಪ್ಪು ಕಲ್ಪನೆ ಅದು. ನಮ್ ಲೆಕ್ಕ ಕಬ್ಬು ಬೀಳ್ಬೇಕು, ಕಬ್ಬು ಬಿದ್ರೆ ಬೀಳೋದ್ರ, ಇಲ್ಲಿಗೆ ಬೆಳೆಯಂಗಿಲ್ಲ. ನಿಮ್ ತೋರ್ಸ ಒಳಗೆ ವಿಡಿಯೋ ನೋಡ್ಲ, ಕಬ್ಬು ಬಿದ್ದ ಕಬ್ಬ ಎತ್ತರ ಐತ್ರಿ. ಎದ್ದ ಕಬ್ಬು ಎತ್ತರ ಇಲ್ಲ.
ಹಾ ಹಾ.
ಗಣಿ ಕುದ್ದಿದ್ರ ಅದು.
ಹಾ. ಈಗ ತಾವೇನ್ರ ಈ ಗರಿ ಬಳಸೋದು ಅದನ್ನ ಈ ತರ ಏನ ಮಾಡ್ಕೊಟ್ರಿ?
ಸರಿ, ಕಬ್ಬು ಕಳಿಗೆ ಹಿರಿಬೇಕಾಯ್ತಿದ್ರಿ, ಯಾರು ಹಿರಿದಿಲ್ಲ.
ಹಾ.
ಯಾಕಿರಲ್ಲ ಅಂದ್ರೆ ನಮ್ ಕಬ್ಬು ಮುಂಗಾಲ ಏನು ಮಾಡೋದ್ರ ಅದಕ್ಕ ನೆರಿಗಳು ಕಾಟ ಭಾಳ ಆಗೈತ್ರಿ.
ಹಾ ಹಾ.
ಈಗ ನಾವು ಕಳಿಗೆ ಹಿರಿದಿಲ್ಲ, ಹಾಸಲ್ ಕಳಿಗೆ ಹಿರಿದಿಲ್ಲ, ಈ ಸಲ ಹಿರಿದಿಲ್ರಿ. ಮತ್ ಕಂಪಲ್ಸರಿ ಕಬ್ಬು ಕಳಿಗೆ ಹಿರಿದ ಚಲೋ ನನ್ ಲೆಕ್ಕ ರೀ.
ಹಾ ಹಾ.
ನಮ್ ಲೆಕ್ಕ ಕಡೆ ಕಡೆ ಹಂಗಿಲ್ರಿ, ಕಳಿಗೆ ಹಿರಿದ ಕಡಿತೈತ್ರಿ.
ನರಿ ಬಂದು ಕಡಿಯಂಗಿಲ್ಲ. ಹಾ. ಹಾ. ಸರ್, ಈಗ ನರಿ ಕಡಿತೈತ್ರಿ ಏನೋ ನೀವು ಈ ರೌದಿ ಸುಜಲಿ ನರಿ, ಅದನ್ನ ಬಿಟ್ಟು ಮತ್ತೆ ಯಾವ ಥರ ಬರ್ತೈತಿ ರೋಗ?
ಜಾಸ್ತಿ ಅದು ಸರ್ ರೋಗ ಯಾವ್ದು ಬರಂಗಿಲ್ಲ ಅದು ವಿಶೇಷ ಕಮ್ಮಿ ರೋಗ ಇಲ್ಲ.
ವಿಶೇಷ ಬರಂಗಿಲ್ಲ.
ಕಬ್ಬು ಸರ್ ಸದೃಢ ರೋಗ ಬರಂಗಿಲ್ಲ. ನಾವೇ ಮನುಷ್ಯ ಹೆಲ್ದಿದ್ದು ಹಂಗೆ ಹೆಲ್ತಿ ಹಂಗೆ ಸದೃಢ ಇರ್ತಲ್ಲ, ಕಬ್ಬು ಸದೃಢ ರೋಗ ಯಾವ್ದು ಬರಂಗಿಲ್ಲ ರೀ.
ಮತ್ತೀಗ ನೀವು 100 ಟನ್ ಬೆಳೆದ್ರಿ ಸರಿ, 115 ಟನ್ ಬರೋದು ಪ್ರತಿಯೊಬ್ಬ ರೈತ ಬೆಳಿಬೋದು ರೀ ಸರ್?
118 ಬೆಳೆದ್ರಿ ಎಕರೆ. ಹಾಂ ಹಾಂ ಪ್ರತಿಯೊಬ್ಬರು ಬೆಳಿಬೋದು ರೀ ಸರ್.
ಹೆಂಗೆ ಸಾಧ್ಯ ಆಕೈತಿ?
ಮಾಡು ಛಲ ಬೇಕ್ರೆ ಆಗ್ತೈತ್ರಿ. ನಂದ ಹೊಲ ಲಾಸ್ಟ್ ಇಯರ್ ನಾನು ಎಕರೆಗೆ 14 ಟನ್ ಬರೀ 14 ಟನ್ ಬೇಯಿಸಿನ್ರಿ.
ಬರೀ 14 ಟನ್.
2 ವರ್ಷ ಬರೀ 14 ಟನ್ ಇದೆ ಹೊಲ 14 ಟನ್ ಬೇಯಿಸಿನ್ರಿ. ಅದ ಹೊಲ 118 ಟನ್ ಬೇಯಿಸಿನ್ರಿ. ಮಾಡು ಛಲ ಸರ್ ಅದು ಮಾಡು ಸರ್ ಪೂರ್ವ ತಯಾರು ಮಾಡ್ಕೊಂಡ್ ಮಾಡಿರಿ ಸರ್.
ಹೆಂಗ್ ಬೆಳೆದ್ರಿ? ಏನೇನು ತಯಾರಿ ಮಾಡ್ಕೊಂಡ್ರಿ, ಹೆಂಗ್ ಬೆಳ್ಕೊಂಡ್ರಿ,
ನಾ ಈ ಸಲ ಇತ್ತು ರೈತರಿಗೆ ಅಂದ್ರೆ ಅದು ಕಬ್ಬಿಂದ ಸರಿಯಾಗಿ ಅದಕ್ಕೆ ಮೇಂಟೆನ್ಸ್ ಮಾಡಿ ಆಯ್ತು ರೀ.
ಯಾವ ಥರ ನಮ್ಮ ರೈತ ತಿಳಿಸ್ಕೊಡ್ರಿ.
ಸರಿಯಾಗಿ ಲವಣಿ ಮಾಡ್ತನಾಗ ಮಾಗಿಗಳು ಮಾಡ್ಬೇಕ್ರಿ. ಆದಷ್ಟು ಮಾಡಿ ಕಬ್ಬು ಮುಂಗಾರಿ ಲವಣಿ ಮಾಡ್ಬೇಕ್ರಿ. ಅಂದ್ರೆ ಮುಂಗಾರು ಲವಣಿ ಮಾಡ್ತಂದ್ರ ಆಗಸ್ಟ್ ಜುಲೈ ಮಾಡ್ತ್ರಿ, ಆಗಸ್ಟ್ ಮಾಡ್ತಂದ್ರ 120 ಆಯ್ತ್ರಿ. ಮುಂದೆ ಸೆಪ್ಟೆಂಬರ್ ಮಾಡ್ತಂದ್ರ 100 ಆಯ್ತೈತಿ, ಅಕ್ಟೋಬರ್ ಮಾಡಿ 90 ಆಯ್ತ್ರಿ, ಮುಂದೆ ನವೆಂಬರ್ ಮಾಡ್ರೆ 80 ಆಯ್ತಿ, ಡಿಸೆಂಬರ್ ಮಾಡ್ರೆ 50-60 ಆಯ್ತಿ. ಒಟ್ಟು ಎತ್ತು ಮುಂಗಾರು ಮಾಡ್ತಾ ಇಳುವರಿ ಹೆಚ್ಚಾಯ್ತ್ರಿ.
ಅಲ್ಲ, ಲೇಟ್ ಮಾಡಿ ಲಾವಣಿ ಮಾಡ್ರೆ ಕಡಿಮೆ ಕೊಡ್ತಾರೆ.
ಕಡಿಮೆ ಆಯ್ತು. ಮುಂದೆ ಫ್ಯಾಕ್ಟ್ರಿಗೆ ಹೋಗಕ್ಕೆ ಟೈಮ್ ಸಿಗಂಗಿಲ್ಲ ಅದಕ್ಕೆ ರೀ.
ಹಾಂ
ಕಂಪಲ್ಸರಿ ಕಬ್ಬಿ 14-15 ತಿಂಗಳು ಆಗ್ಬೇಕ್ರಿ. ಅಂದ್ರೆ 100 ಮ್ಯಾಗ ಇಳುವರಿ ಬರ್ತೈತ್ರಿ.
ಹಾಂ
100 ಟನ್ ಮ್ಯಾಗ ಬೀಳಿದ್ರೆ 100 ಟನ್ ಬಿತ್ತು ಎಕರೆಗೆ 3 ಲಕ್ಷ ರೂಪಾಯಿ ರೀ. ಈಗ ರೇಟ್ದಾಗ 3 ಲಕ್ಷ ಒಂದು 40ರಿಂದ 45 ಸಾವಿರ ಖರ್ಚು ಬರ್ತೈತ್ರಿ.
ಹ್ಞೂ
ಒಂದು 2 ಲಕ್ಷ ರೂಪಾಯಿ ಉಳಿದಿದ್ರಿ.
ಹ್ಞೂ
ಯಾಕಂದ್ರೆ ಯಾರು ಹಿರಿಯ ಶಾಸ್ತ್ರ ಮಾಡ್ಯಾರ, ಕೋಟಿ ಉದ್ಯೋಗ ಮೇಟಿ ಉದ್ಯಮ ಮೇಲೆ ಇರ್ತಾರೆ.
ಹ್ಞೂ
ರೈತ ಒಕ್ಕಲ್ತ ದುಡಿಬೇಕ್ರಿ, ಮನಸ್ಸಿಗೆ ದುಡಿದ್ರ ಭೂಮಿ ಹೊಲದ ಉಳಿತಾರೆ, ದುಡಿಬೇಕಷ್ಟೇ.
ಅದ ಈಗ ಒಬ್ಬೊಬ್ಬರ ಕಬ್ಬು ಐತಿ ಸರ್, 100 ಟನ್ ಬೆಳಕಕ್ಕೆ ಒಂದು 60 ಟನ್ ಬೆಳಿಬೋದು, ಒಂದು 70 ಟನ್ ಬೆಳಿಬೋದು.
ಹ್ಮ್ ಹ್ಮ್
ಅವ್ರು ಒಂದು ಚಲೋ ಇರತ್ತೆ, ನಾವು ಒಂದು 100 ಟನ್ ಬೆಳಿಬೇಕು ನಮ್ಮ ಹೊಲ್ದಾಗ ಅಂತ. ಆ ಥರ ಅವ್ರಿಗೆ ಏನೋ ಸಜೆಸ್ಟ್ ಕೊಡ್ತಾರೆ, ಯಾವ ಥರ ಮಾಡ್ಬೇಕು?
ಸರ್ ಯಾಕೆ ಕಬ್ಬು ಬೆಳೆಯಂಗಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಬ್ಬ ರೈತರ ನಮ್ ಕಿನಾಲ್ ನೀರ್ ಐತಿ, ಬಾವಿ ನೀರ್ ಐತ್ರಿ, ಏನ್ ಮಾಡ್ತಾರ್ರಿ, ನೀರ್ ಬರೋ ಹೋಗಿಸ್ಬಿಡ್ತಾರ ಹೊಲ್ದಾಗ ರೀ.
ಹ್ಮ್
ಸಾಕಷ್ಟು ಪ್ರಮಾಣ ನೀರ್ ಬಿಟ್ರೆ ಕಬ್ಬು ಬೆಳೆಯಂಗಿಲ್ಲ. ನೀರ್ ಎಷ್ಟು ಲಿಮಿಟ್ ಬೆಳಿಬೇಕ್ರಿ, ನೀವು ಲಿಮಿಟ್ ಬೇಕು. ನನ್ನ ವಿಚಾರ ಏನ್ರಿ, ಕಬ್ಬು 6 ತಿಂಗಳು ಮುಗಿತಂದ್ರ ಕಬ್ಬು ಪ್ರತಿ 5 ದಿವ್ಸ ನೀರ್ ಬೇಕ್ರಿ.
ಹ್ಮ್
ಮಳಿ ಇಂಥ ಸಣ್ಣ ಮಳಿ ಹತ್ತಂಗಿಲ್ಲ ರೀ. ಕಂಪಲ್ಸರಿ 5 ದಿವ್ಸ ನೀರ್ ಬೇಕ್ರಿ. 5 ದಿವ್ಸ ಕಂಪಲ್ ನೀರ್ ಹಾಯಿಸಿ ಕಬ್ಬು ಬೆಳಿತಿದ್ರಿ. ಅದು ಹೆಚ್ಚಿಗೆ ಬಿಟ್ಟು ಕಬ್ಬು ಬೆಳೆದ್ರೆ ಆಗಂಗಿಲ್ಲ.
ಹ್ಮ್
ಕಂಪಲ್ಸರಿ 5 ದಿವ್ಸ ನೀರ್ ಬೇಕ್ರಿ, ಹಸ ಬೇಕ್ರಿ ಅದಕ್ಕೆ.
ಹ್ಮ್ ಈ ವರ್ಷ ಎಷ್ಟು ಇಳುವರಿ ಬರೋ ಸರ್ ಮತ್ತೆ ಅಂದಾಜು?
ಸರ್ ಈ ಸಲ ನನ್ನ ಸರ್ 120 ಟನ್ ಇಳುವರಿ ನನ್ನ ನಿರೀಕ್ಷೆ ಇದೆ ರೀ.
120.
ಆರ ಇನ್ನ ನನ್ನ ನಂಬಿದ ಸಮೇತ ಎಲ್ಲ ಬೆಟ್ಕೊಡ್ತಾ ನೋಡ್ಬೇಕ್ರಿ
ಹಾಂ ಹಾಂ. ಬಂಡ್ ರೈತರು ಮತ್ತೆ ಇನ್ನೊಂದು ಪ್ಲಾಟ್ ಐತಿ, ಕಬ್ಬು ಹಾಕಿದಾರ ಅವ್ರು. ಅದು 9 ಫುಟ್ ಸಾಲನೇ ಬಿಟ್ಟಿದಾರಂತ. ಅವ್ರು ಯಾವ ರೀತಿ ಬಿಟ್ಟಾರ ಮತ್ತೆ ಆ ಪ್ಲಾನ್ ಹೆಂಗ್ ಮಾಡ್ಕೊಂಡ್ರು, ಅದೆಲ್ಲಿ ಹೋಗಿ ನೋಡ್ಕೊಂಡ್ ಬಂದಾರ ಅಥವಾ ಅವ್ರ ಸ್ವಂತ ಬುದ್ಧಿಯಿಂದ ಮಾಡ್ಕೊಂಡ್ರು, ಆ ಪ್ಲಾಟ್ ನೋಡ್ಕೊಂಡ್ ಬರೋ ಬನ್ನಿ ವೀಕ್ಷಕರೇ. ಇವಾಗ ಅಲ್ಲೊಂದು ಪ್ಲಾಟ್ ನೋಡ್ಕೊಂಡ್ ಬಂದಿವ್ರಿ ರೈತರು, ನಮ್ಮ ವಿಶೇಷವಾದಂತ ರೈತರು ಅಲ್ಲಿ ಒಂದು ಪ್ಲಾಟ್ ಹಾಕಿದ್ರು ಅವರು ಕಬ್ಬಿಂದ. ಅದು 5 ಫುಟ್ ಒಂದ್ ಸಾಲ ಬಿಟ್ಟಿದ್ರು, ಇಲ್ಲಿ 9 ಫುಟ್ ಒಂದ್ ಸಾಲ ಬಿಟ್ಟಿದ್ದಾರೆ ಅವ್ರು. ಮತ್ತೆ 9 ಫುಟ್ ಬಿಡಕ್ ಕಾರಣ ಮತ್ತೆ ಇದರಿಂದ ಎಷ್ಟು ಲಾಭ ಆಕೈತಿ, ಎಷ್ಟು ಇಳುವರಿ ಬರ್ತೈತಿ, ಮತ್ತೆ ಇದರಿಂದ ರೋಗ ಎಷ್ಟು ತಡೆಗಟ್ಟಬಹುದು, ಮತ್ತೆ ಇದರಿಂದ ಇಳುವರಿ ಯಾವ ಥರ ಐತಿ, ಮತ್ತೆ ಕಬ್ಬು ಯಾವ ಥರ ಬೆಳೆ, ಎಲ್ಲ ಒಂದು ಸಮಗ್ರವಾಗಿ ಮಾಹಿತಿ ಕೊಡಿ ಸರ್. ಈಗ ಅಲ್ಲಿ ಒಂದು 5 ಫುಟ್ ಬಿಟ್ಟು ಕಬ್ಬು ಬಿದ್ದಿರಿ, ಈಗ 9 ಫುಟ್ ರೀ, ಇದನ್ನ 9 ಫುಟ್ ಹಾಕ್ಬಿಟ್ರಿ.
ಸರ್. 9 ಅಲ್ಲ 5 ಫುಟ್ನಾಗ ನಾವು ಲಾಸ್ಟ್ ಹೋದ ಸಲ ಮಾಡಿದ್ದು ರೀ.
ಹ್ಮ್
ಈ 9 ಫುಟ್ ಬಿಡಕ್ಕೆ ಕಾರಣ ಏನಂದ್ರಿ, ಹೋದ ಸಲ 5 ಫುಟ್ ಬಿಟ್ಟಾಗ ಒಂದು ಕಬ್ಬಿಗೆ 20-25 ಮರಿ ಹೊಡೆದ್ರು ಅವು.
ಹ್ಮ್ ಹ್ಮ್
ಅದ ಕ್ರುಮಿಂಗ್ ಮಾಡಿರ್ಬೇಕ್ರಿ. 25-30 ಮರಿ ಹೊಡೆದ್ಬೇಕ್ರಿ. ಲಾಸ್ಟ್ ಬಂದ್ 8-10 ಅಟ್ಟ ಉಳಿದ್ರು ಒಂದು ಕಬ್ಬಿಗೆ.
1
ಲಾಸ್ಟ್ 10 10 12 ಮಂದಿ ಉಳಿಲಿಲ್ಲ, 10 ಅಟ್ಟ ಉಳಿದ್ರಿ ಅಂತ ಅದನ್ನ ಗಮನ ಇಟ್ಕೊಂಡ್ರೆ ಸಾಲ ಅಂತರ ಮಾಡಿದ್ರೆ ಸಾಕಷ್ಟು ಮರಿ ಬರ್ಬೋದು ಅಂತ ನಿರೀಕ್ಷೆ ಮಾಡ್ಕೊಂಡು ಸ್ವಂತ ವಿಚಾರ ಮಾಡಿ ಫೋಟ್ ಎಲ್ಲ ಸಾಲ ಬಿಟ್ರೆ 9 ಫುಟ್ ಗ್ಯಾಪ್ ಮಾಡಿ ಮಾಡಿದ್ರಿ.
ಹ್ಮ್
ಇಲ್ಲಿ ಗ್ಯಾಪ್ ಮಾಡಿ ಬಿಟ್ಬೇಕ್ರಿ ಇದಕ್ಕೂ 10-12 ಮರಿ ಬಂದು ರೀ.
ಹ್ಮ್ ಹ್ಮ್
ಆದ್ರ 2 ಮರಿ ಸುತ್ತು ರೀ. ಪ್ರತಿಯೊಂದು ಕಬ್ಬಿ 7, 8, 9 ಮರಿ ಉಳ್ದರು, ಹೆಚ್ಚಿಗೆ ನಾಶ ಆಗ್ಲಿಲ್ಲ.
ಹ್ಮ್
ಆ ಕಬ್ಬಿನ ಹತ್ರ 25-30 ಮರಿ ಬಂದ ತಕ್ಷಣ ಎಲ್ಲ ನೆಲ ರಾಗುಗಳು ತಿಂದ್ರು, ಅವು ತಿಂದು ಸತ್ ಹೋದು. ಇವೇನಾತ್ರ ಎಷ್ಟು ಬಂದ ಪೌಷ್ಟಿಕ ಎದ್ದರು.
ಹ್ಮ್.
ಹಿಂಗಾಗಿ ಅಂತರ ಬಿಟ್ಟು ಅಂತರ ಬೇಸಾಯ ಮಾಡಿ ಅನುಕೂಲ ಐತಿ ಸರ್ ಅದು.
ಸರ್, ಆ ಕಬ್ಬ ಹೈಟ್ ಮತ್ತು ಈ ಕಬ್ಬ ಹೈಟ್ ಎಷ್ಟು ಹೆಂಗೇನು?
ಸರ್, ಆ ಕಬ್ಬ 16 ತಿಂಗಳ ಆಗೈತ್ರಿ. ಇವು ಕಬ್ಬು ಈಗಾಗಲೇ 30-31 ಕಬ್ಬು ಐತ್ರಿ ಅದು.
ಗಡಿಕೆ.
ಗಣಿಕೆ ಐತಿ.
ಹ್ಮ್
ಈ ಕಬ್ಬ ಸೈಜ್ ದಪ್ಪ ಐತ್ರಿ ಅದು.
ಹ್ಮ್.
ಕಬ್ಬಿನ ಸೈಜ್ ಮೊಟ್ಟೆ ಐತ್ರಿ. ಇದು ಎಕರೆಗೆ 120 ಟನ್, ನಮ್ 20 ಟನ್ ಮ್ಯಾಗ ನಿರೀಕ್ಷೆ ಐತ್ರಿ. ಆದ್ರೆ ನೋಡ್ಬೇಕು, ಆದ್ರೆ ಎಷ್ಟು ದೇವ್ರ ಕೊಡ್ತಾರೆ, ಕಬ್ಬು ನಿರೀಕ್ಷೆ ಐತ್ರಿ.
ಆದ ವೆರೈಟಿ ಅದ ಮತ್ತು ಇದು ವೆರೈಟಿ ಅದ.
ಸರ್, ಅದ ದಾಲ್ ಎಕರೆ ಮತ್ತೊಂದು ನೋಡೋದ 90 SNK 10,001 ರೀ.
10,001 ಅದು. ಹ್ಮ್.
ಇದು SNK 13,374 ರೀ. ಹೊಸ SNK 13,374 ರೀ.
SNK
74 ರೀ.
13,074.
ಸರ್, ಇದು ಒಂದು ವಿಶೇಷ ಏನಂದ್ರೆ ಈ ಕಬ್ಬಿ ಒಂದ್ ಕರೆಕ್ಟ್ 3.5 ತಿಂಗಳು ಒಂದು ರೋಗ ಬರ್ತೈತ್ರಿ.
ಹ್ಮ್
ಆ ರೋಗ ಏನ್ ಬರ್ತದೆ ಅಂದ್ರೆ ಗಣಸುಳು ಬೀಳೈತ್ರಿ.
ಹ್ಮ್
ಗಣಸುಳು ಬಿತ್ತ ಏನಾಗಿಲ್ಲ, ಅದು ಒಂದ್ ಗಣಿ ಗಿಡ್ಡ ಆಯ್ತೈತ್ರಿ.
ಹ್ಮ್.
ಗಣಿ ಗಿಡ್ಡ ಆಯ್ತೈತ್ರಿ. ಮತ್ತ ಅಂತ ಕಂಟಿನ್ಯೂ ಔಷಧ ಹೊಡ್ಲಿ ಹೊಡಿರ್ಲಿ, ಕಂಟಿನ್ಯೂ ಮಾತ್ರ ಉಳಿತಿದ್ರಿ. ವರ್ಷಕ್ಕೆ 3 ತಿಂಗಳು ಬೀಳಿದ್ರಿ, ಒಂದ್ 8 ತಿಂಗಳು ರೋಗ ಬೀಳ್ತಿದ್ರ. ಅದು ಏನ್ ಸಮಸ್ಯೆ ಇಲ್ಲ, ರೈತರು ಒಳ್ಳೆ ರೀತಿ.
ಹ್ಮ್.
ನನ್ನ ಲೆಕ್ಕ 120 ಟನ್ ಮ್ಯಾಗ ನಿರೀಕ್ಷೆ ಐತಿ ಸರ್ ಎಕರೆ ಎಕರೆ.
2 ಲಕ್ಷ. ಇದೆಷ್ಟು 1 ಎಕರೆ ಐತಿ, ಎಷ್ಟು ಆಗತ್ತೆ?
ಸರ್, ಒಂದ್ ಎಕರೆ 10 ಗುಂಟೆ ಐತ್ರಿ.
1 ಎಕರೆ 10 ಗುಂಟೆ ಐತಿ. ಹಾಂ
ಹಾ, ಒಂದ್ ಎಕರೆ 10 ಗುಂಟೆ ಐತ್ರಿ. ನಾ ಈಗಾಗಲೇ ಒಂದು ಕ್ಯಾಲ್ಕುಲೇಟ್ ಮಾಡೇನ್ರಿ.
ಹಾಂ.
ಒಂದ್ ಸಾಲಿಗೆ ರೀ ನಾ 1400 ಅಂದ 1500 ಕಬ್ಬು ಅದಾವ್ರಿ.
ಒಂದು ಸಾಲಿಗೆ.
ಯಾವಾಗ ರೀ ನಾ ಕಬ್ಬು ಏನ ಮರಿ ಹೊಡಿಕಿದ ಮೇಲೆ ಲೆಕ್ಕ ಮಾಡಿದ್ನಾರ.
ಹಾಂ.
ಈಗಾಗಲೇ ಮರಿ ಸಾಕಷ್ಟು ಮರಿ ಅದಾವ್ರಿ. 1500 ಕಬ್ಬು ಅಂದ್ರೆ ಒಂದ್ ಕಬ್ಬು 3 ಕಿಲೋ ಹಿಡಿದ್ರು ಒಂದ್ ಸಾಲಿಗೆ 4 ಟನ್ ಆತು.
ಹ್ಮ್
4 ಟನ್ ಇದು ಒಂದ್ 30 ಸಾಲ ಐತ್ರಿ ಅದು.
ಹ್ಮ್
ಲೆಕ್ಕ ಮಾಡ್ಕೊಂಡು ಎಕರೆಗೆ ಒಂದ್ 120 ಟನ್ ಮ್ಯಾಗ ಬೆಳೆದಿದ್ರಿ. ಈಗಾಗಲೇ ನಾವು ಈ ಲೆಕ್ಕ ಮಾಡಿದ 3 ತಿಂಗಳು ಅಂದ್ರಿ.
ಹ್ಮ್
ಈ ಒಂದ್ ಸಾಲಿಗೆ ಇಲ್ಲಂದ್ರ ಒಂದು 100 ಮರಿ ಅದಾವ್ರಿ.
ಹ್ಮ್
ಡಬಲ್ ಸಾಲ ಅದಾವ್ರಿ. ಒಂದ್ ಸಾಲ ಎರಡು ಅಂದ್ರೆ 1700 ಕಬ್ಬು ಆತ್ರಿ.
ಹ್ಮ್
1700 ಮೂರು ಹೋದ್ರಿ ಒಂದ್ ಟನ್ನಿಗೆ ರೀ 5 ಟನ್ 100 ಕಿಲೋ ಆಕೈತ್ರಿ. ಹಂಗಾಗಿ 150 ಟನ್ ನಿರೀಕ್ಷೆ ಐತ್ರಿ ಅದು. ಒಂದ್ ಎಕರೆ 10 ಗುಂಟೆ ಎಕರೆ ಅದು.
ಹ್ಮ್.
ನೋಡ್ಬೇಕ್ರಿ, ನಮ್ ಲೆಕ್ಕ ಏನು ಹುಷ ಹಾಕಿಲ್ಲ, ಬರುತ್ತೆ ನಿರೀಕ್ಷೆ ಐತಿ, ನೋಡ್ಬೇಕ್ರಿ.
ಈ ತಾವ 9 ಫುಟ್ ಸಾಲ ಯಾರ ನೋಡ್ಕೊಂಡ್ ಮಾಡ್ರ ಅಥವಾ ಸ್ವಂತ ಬುದ್ಧಿ ಮಾಡಿ?
ಇಲ್ಲ ಇಲ್ಲ ಸರ್, ಯಾರು ಇಲ್ರಿ. ಅಲ್ಲಿ ಆ ಹೊಲ್ದಾಗ 5 ಫುಟ್ ಒಂದ್ ಬೆಳೆ ಮಾಡಲ್ಲ ಸರಿಯಾಗಿ. ಅದ ಮರಿ ಸಾಯನ ಸ್ವಂತ ನಾನು ಸಲಿ ಸ್ವಂತ ಮಾಡ್ಯಾನ ಸರ್ ಅದು.
ಹ್ಮ್
ಹೆಂಗ್ ಬಿಡಿದ್ರೆ ಅಂದ್ರೆ ಒಂದ್ ಸಾಲ ರೀ, ನಾವು ಪೋರ್ಟಲ್ ಟ್ರ್ಯಾಕ್ಟರ್ ಬೋರ್ ಮಾಡ್ತಾರಲ್ಲ, ಪೋರ್ಟಲ್ಲಿ ಗಳಿ ಸಾಲ ಬಿಟ್ಟು ರೀ.
ಹ್ಮ್
ಸಾಲ ಬಿಟ್ಬೇಕ್ರಿ, ಪೋರ್ಟಲ್ಲಿ ಆ ಸೈಡ್ ಈ ಸೈಡ್ ಕಬ್ಬು ಹಚ್ಚು ರೀ. ಸ್ವಂತ ಮಾಡ್ಯಾನ, ಯಾರು ನೋಡಿಲ್ರಿ.
ಈ ಸರಿ ಈಗ ಕಬ್ಬ ವಿಶೇಷ ನಮ್ಮ ಬೆಳಗಾವಿ ಜಿಲ್ಲಾ ಹೆಚ್ಚು ಕಬ್ಬು ಬೆಳೆಯುವಂತ ಜಿಲ್ಲಾ ರೀ.
ಹ್ಮ್.
ಈಗ 100 ಟನ್ ಬೆಳಿಬೇಕಂತ ಸರ್ ನೀವು ಆಲ್ರೆಡಿ ಮಾತಾಡಿದ್ರಿ, ಪ್ರತಿಯೊಬ್ಬ ರೈತರು 100 ಟನ್ ಬೆಳಕಾಗೋದ.
ಹ್ಮ್ ಹ್ಮ್
ಈಗ ನೀವು ಅಲ್ಲಿ 100 ಟನ್ ಎವರೇಜ್ ಐತ್ರಿ, ಇಲ್ಲಿ 100 ಟನ್ ಎವರೇಜ್ ಐತ್ರಿ.
ಹ್ಮ್ ಹ್ಮ್.
ಅದು ಯಾವ ಥರ ಯಾವ ಧೈರ್ಯ ಹೆಂಗ್ ಮಾಡ್ಕೋತೀರಿ, ಹೆಂಗೆ ಯಾವ ಥರ ಏನ್ರಿ?
ಸರ್, ದುಡಿದವ್ರಿ, ದುಡಿಬೇಕು, ಛಲ ಬೇಕ್ರಿ.
ಅಲ್ಲ, ಎಲ್ಲಾರು ದುಡ್ತಾರೆ.
ಛಲ ಸರ್, ದುಡಿ ಹೆಂಗೈತಂದ್ರೆ ಸರ್, ವೇಸ್ಟ್ ದುಡಿಕೆ ಅಲ್ಲ, ಅದಕ್ಕೆ ಎಷ್ಟು ಬೇಕಾ ಹೊಟ್ಟಿಗೆ ಎಷ್ಟು ಬೇಕು ಅಟ್ಟ ಕೊಡ್ಬೇಕ್ರಿ, ವೇಸ್ಟ್ ಕೊಡೋದಿಲ್ಲ.
ಯಾಕಂದ್ರೆ ರಾತ್ರಿ ಬ್ಯಾಟ್ರಿ ಹಾಕೊಂಡ್ ಔಷಧಿ ಹೊಡಿಯೋ ಮಂದಿ ಭಾಳ ಭಾಳ ಹಗಲ್ ರಾತ್ರಿ ದುಡಿತಾರ.
ಸರ್, ನಾನು ರಾತ್ರಿ ದುಡ್ದ, ನನ್ನ ಕಡೆ ವಿಡಿಯೋ ತೋರ್ಸ, ನಾನು ರಾತ್ರಿ ಮಾಡೇನ್ರಿ. ನಾನು ರಾತ್ರಿ ಮಲಗಿಲ್ಲ, ರಾತ್ರಿ ರಾತ್ರಿ ದುಡ್ದನ್ರಿ. ಟೈಮ್ ರೈತಲಕ ಅದು ಎಷ್ಟು ಬೇಕಾಗ್ತಲ್ಲ. ನಾವ್ ಹೆಂಗೈತೆ ಸರ್ ಅಂದ್ರೆ ಕಬ್ಬಿ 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 ರೀ, ನಾವು ಊಟ ಮಾಡ್ತೇವ್ರಿ, 2ರಲ್ಲಿ 3 ರೊಟ್ಟಿ ತರ್ತೇವ್ರಿ. 4 ರೊಟ್ಟಿ ತಿಂದ್ರೆ ನಾವು ಆಯಾಸ ಆಯ್ತ್ರಿ.
ಆಯಾಸ ಆಕೈತಿ.
ಹೆಚ್ಚಿಗೆ ಲಾವಣಿಗೂ ಕಬ್ಬು ಉಪಯೋಗ ಆಗಂಗಿಲ್ಲ. ಹೆಚ್ಚಿಗೆ ನೀರು ಬಿಡೋದಿಲ್ಲ. ಎಷ್ಟು ಪ್ರಮಾಣ ಬಿಟ್ರಂದ್ರೆ ಸರಿಯಾಗಿ ಸರಿಯಾಗಿ ಕೊಟ್ಟ ಬರೈದ್ರ ಅದು. ನಾವು ಸರಿಯಾಗಿ ಮೇಂಟೈನ್ ಮಾಡ್ಬೋದು, ಸರಿಯಾಗಿ ಇಳುವರಿ ಬಂದೈತ್ರಿ.
ಮತ್ತೆ ಯಾವ ತಿಂಗಳ ಹೆಚ್ಚು ಲಾವಣಿ ಮಾಡ್ರಿ ಇಳುವರಿ ಜಾಸ್ತಿ?
ಸರ್, ನನ್ನ ಅನುಭವ
ನೀವು ಅಲ್ಲಿ ಹೇಳಿ ಈಗ ಆಗಸ್ಟ್, ನಾವು ನೀವು ಡಿಸೆಂಬರ್ ಒಂದು ಲೇಟ್ ಮಾಡಿ ಮಾಡಿ ಹೆಂಗೆ ನಾವು ಲಾವಣಿ ಮಾಡ್ತಾವೆ, ಎವರೇಜ್ ಕಡಿಮೆ ಆಕೈತಿ. ಅದು ಹೆಂಗ ನನಗೆ ಇನ್ನೂ ಮತ್ತೆ ಅದು ರೈತರಿಗೆ ತಿಳಿಸ್ಕೊಡ್ರಿ.
ಸರ್, ಏನೈತ್ರಿ, ಪ್ರತಿಯೊಂದು ಗಣಿಕಿ ಕಬ್ಬರಿ ಒಂದ್ ತಿಂಗಳಿಗೆ ಬೇಸಿಗೆ 2 ಗಣಿಕೆ ಉದ್ದ ಆಯ್ತ್ರಿ, 2 ಗಣಿಕೆ ಡಿಸ್ಟೆನ್ಸ್ ಆಯ್ತ್ರಿ. ಮಳೆಗಾಲ 3 ಗಣಿಕೆ ಆಯ್ತ್ರಿ. ಇನ್ನು ಕಬ್ಬಿ ಒಂದ್ ವರ್ಷ ಹತ್ರ, ಒಂದ್ ವರ್ಷ ಮ್ಯಾಗ ಒಂದ್ ವರ್ಷ ಮ್ಯಾಗ ರೀ 8 ದಿವಸ ಆದ್ರಿ.
ಒಂದ್ ವರ್ಷ 8 ವರ್ಷ.
ಈಗ ಸದ್ಯ 30 ಗಣಿಕೆ ಕಬ್ಬು ಐತ್ರಿ ಅದು.
30, ಹಾಂ ಹಾಂ.
30 ಗಣಿಕೆ. ಇದೇ ಕಬ್ಬು ಅಲ್ಲಿ ಆ ಹೊಲ ನೋಡಿದ್ರಿ, ಅದ್ ನವಂಬರ್ ಹೋಗಿತ್ತು, 22 23 ಗಣಿಕೆ ಕಬ್ಬು ಐತ್ರಿ. ಎಷ್ಟು ಡಿಸ್ಟೆನ್ಸ್ ಲೋಡ್ ಆಗತ್ತಲ್ಲ ಅಟ್ ಗಣಿಕೆ ಉದ್ದ ಇಳುವರಿ ಹೆಚ್ಚಾಯ್ತ್ರಿ. ಹಿಂಗಾಗಿ ಇವತ್ತು ಮುಂಗಾರು ಲಾವಣಿ ಮಾಡ್ರೆ ರೈತರ ಅನುಕೂಲ ಆಯ್ತೈತ್ರಿ.
ಓಕೆ. ಈ ಹೊಸ
ಮತ್ತ್ ನನ್ನ ಲೆಕ್ಕದಾಗ ಏನೈತ್ರಿ, ಕಬ್ಬಿನ ಮಿಶ್ರ ಬೆಳೆ ಏನು ಮಾಡಬಾರ್ದು.
ಮಿಶ್ರ ಬೆಳೆ ರೀ.
ಮಾಡಬಾರ್ದು ಹೇಳ್ತಾರ್ರಿ. ಸುಳ್ಳ ಖರ್ಚು ಕಡಿಕಾಯ್ತಿ, ಖರ್ಚು ಕಡಿಕಾಯ್ತಿ ರೀ. ಮಿಶ್ರ ಬೆಳೆ ಮಾಡಿ ಅಷ್ಟು ಇಳುವರಿ ಕಡಿಮೆ ಹೊಂಟಿದಾರ. ನನಗೆ ಮಿಶ್ರ ಬೆಳೆ ಮಾಡಬಾರ್ದು. 9 ಫುಟ್ ಏನು ಮಾಡಿಲ್ಲ ಬೆಳಿಗ್ಗೆ ಕುಲಾಕ್ ಅದನ್ರಿ. ಐತಿ ನನ್ನ ನಿರೀಕ್ಷೆ ಐತಿ. ಮತ್ತೆ ಕಬ್ಬು ಮಟ್ಟೆ ಐತ್ರಿ, ಕಬ್ಬು ಇಳುವರಿ ಹೊಂಡ್ಬೋದು.
ಇತ್ತಾಗಿ ಕಬ್ಬು ಬೆಳೆಗಾರದಾರ ಈಗ ಸಾಕಷ್ಟು. ಯಾವ ತರ ಲೋನ್ ಮಾಡ್ಕೊಂಡು ಏನ ಪ್ಲಾನ್ ಹೇಗೆ ಕೊಡ್ತಾರಂತ ಅವ್ರು?
ಫಸ್ಟ್ ಅಂತರ
ಅದು ನೀವು ಹೆಂಗ್ ಮಾಡ್ಕೊಂಡ್ರಿ, ಅವ್ರ ಹೆಂಗ್ ಮಾಡ್ಕೊಂಡ್ರಿ, ಇನ್ನೊಬ್ಬ ರೈತರು ಏನ್ ಮಾಡ್ತಾರೆ ನಿಮ್ಗೆ ಗೊತ್ತಿರಂಗಿಲ್ಲ.
ಇಲ್ಲ.
ಅಷ್ಟಕ್ಕೆ ನೀವ್ ಏನೇನ್ ಮಾಡ್ಕೊಂಡ್ರಿ?
ಸರ್, ನಾ ಇಷ್ಟೆಲ್ಲ ಮಾಡೋ ಪ್ರತಿಯೊಬ್ಬ ರೈತರು ಹೋಗಿ ನೋಡ್ಕೊಂಡ್ ಬರ್ತಾನೆ. ನಾನು ಎಷ್ಟೇ ಮಾಹಿತಿ ಕಡಿಮೆ ರೀ. ನಾ ಪ್ರತಿಯೊಬ್ಬ ಮೂಲಕ ಭೇಟಿಯಾಗಿ ಅವ್ರದ ಸಮಸ್ಯೆ ನಾ ಹೇಳ್ತಾರೆ, ನನ್ನ ಸಮಸ್ಯೆ ಅವ್ರು ಹೇಳ್ತಾರೆ. ಎಷ್ಟೇ ಮಾಡ್ಬೇಕಂತ ಮಾಹಿತಿ ಕಡಿಮೆ ರೀ. ನನ್ನ ಅನುಭವ ಪ್ರಕಾರ ಒಟ್ಟು ಕಬ್ಬಿನ ಡಿಸ್ಟೆನ್ಸ್ ಹೆಚ್ಚಾಗ್ಬೇಕ್ರಿ ತಿಳಿದ್ರೆ ಬರೀ ಐತ್ರಿ. ಒಂದು ನಮ್ಗೆಲ್ಲ ಇದು ಔಷಧ ಮಾಹಿತಿ ಎಲ್ಲ ಇವ್ರು ಯಮನಪ್ಪ ಪೂಜಾರಿ ಅಂತ ಇವ್ರು ಪರ್ಚೇಸ್ ಅಂಗಡಿ ರೀ. ನಮ್ಗೆಲ್ಲ ಇವ್ರು ಮಾಹಿತಿ ಕೊಟ್ರಿ. ಇವ್ರ ಮಾಹಿತಿ ಪ್ರಕಾರ ನಾವೆಲ್ಲ ಮೇಂಟೈನ್ ಮಾಡಿವ್ರಿ. ಇಳುವರಿ ಸೂಪರ್ ಐತ್ರಿ.
ಸರ್, ಈಗ ಕಬ್ಬು ಬೆಳೆಕರು ಒಂದು ಮಾಹಿತಿ ಕೊಟ್ರಿ, ಒಂದು ಸಪೋರ್ಟ್ ಕೊಟ್ರಿ.
ಹಾಂ ಸರ್.
ಯಾವ ತರ ಸಪೋರ್ಟ್ ಕೊಡು? ಒಂದು ಕಬ್ಬು ಲಾವಣಿ ಮಾಡ್ತಾರೆ ಈಗ, ಒಂದು ಗಳಿ ಹೊಡ್ಕೊಂಡು ಮಕ್ಕಳು ಸ್ಟಾರ್ಟಿಂಗ್ ಹಂತದಿಂದ ಯಾವ ತರ ಏನ್ ಮಾಡ್ಕೋಬೇಕು?
ಸರ್, ಈಗ ಲಾವಣಿ ಮಾಡಿದ ನಾವು ಏನು ಮಾಡೋದು ಅಂತಂದ್ರೆ ರೀ, DAP ಕೊಡ್ಬೇಕು ಸರ್. DAP ಕೊಟ್ರೆ ಅಷ್ಟೇ ಸರ್ ಅದು ಸರಿಯಾಗಿ ಇಂಪ್ರೂವ್ ಆಗಂಗಿಲ್ಲ ರೀ. ಅದ್ರ ಜೊತೆ ನಾವು ಏನು ಮಾಡ್ತೀವಿ ಅಂತಂದ್ರೆ ರೀ, ಸೂಪರ್ ಸಿಕ್ಸ್ ಅಂತ ಬರುತ್ತೆ ಸರ್. ಅದು ಕ್ರಿಯಾಜನ್ ಕಂಪ್ನಿ. ಅದ್ರೊಳಗೆ ಸರ ಹುಮಿಕ್ ಆಸಿಡ್ ರೀ, ಮ್ಯಾಕ್ರೋನ್ಟನ್ಸ ಇವೆಲ್ಲ ಚುಕ್ಕ ನ್ಯೂಟ್ರನ್ಸ್ ಬರ್ತಾವ್ರಿ. ಅದನ್ನ ರೀ ಪ್ಲಸ್ DNP ರೀ, DAP ಹಾಕಿ ಕೊಡೋದ್ರೆ ಏನಾಗ್ತೈತೆ ರೀ, ಅದಕ್ಕೆ ಹೆಂಗ್ ಮರಿ ಹೊಡಿಸ್ಬೇಕಲ್ಲ ಆ ಸಿಸ್ಟಮ್ಲೇ ಮರಿ ಹೊಡ್ಸ ಸರ್. ಮತ್ತೆ ನಾವ್ ಏನ್ ಮಾಡ್ತೀವಿ ಸರ್, 3 ತಿಂಗಳ ಒಳಗ ರೀ ಡೊನ್ನೆ ಒಳಗೆ ಹತ್ಬಾರ್ದಂಗ್ರಿ, ಮತ್ತು ಬಿಳಿ ನೀರು ರೋಗ ಬೀಳ್ಬಾರ್ದಂಗ್ರಿ DAP ರೀ ಮತ್ತು ಕ್ರಿಯಾಜನ್ ಕಂಪ್ನಿ ಸರ DNP ಮತ್ತು ಸೂಪರ್ ಸಿಕ್ಸ್ ಅಂತ ಪ್ರಾಡಕ್ಟ್ ಬರ್ತದೆ ಸರ್. ಆ DNP ರೀ ಮತ್ತು ಸೂಪರ್ ಸಿಕ್ಸ್ ಅಂತ ಹೇಳಿ ಸೂಪರ್ ಸಿಕ್ಸ್ ಒಳಗೆ ಸರ ಮ್ಯಾಕ್ರೋಂಟನ್ ಬರ್ತದೆ ರೀ. ಜಿಂಕ್ ರೀ, ಫೇರಸ್, ಮ್ಯಾಗ್ನೀಸ್ ರೀ, ಹುಮಿಕ್ ರೀ, ಇವೆಲ್ಲ ಕೊಡೋದ್ರ ಸರ ಒಂದು ಬೆಳೆಗೆ ಏನು ಪೌಷ್ಟಿಕಾಂಶ ಬೇಕಲ್ಲ ಅದೆಲ್ಲವನ್ನ ಕೊಟ್ಟಂಗೆ ಆಗ್ತದೆ ರೀ. ನಾವೇನ್ ಮಾಡ್ತೀವಿ, ಮತ್ತೆ 3 ತಿಂಗಳ ಒಳಗರಿ ಅದೆಲ್ಲ ಲಾವಣಿ ಮಾಡಿ ಅದು ನಾಟಿಕೆ ಒಳಗರಿ ಡ್ರಿಂಚ್ ಕೊಡ್ತೇವ್ರಿ. ಡ್ರಿಂಚ್ ಯಾಕೆ ಕೊಡ್ತೇವೆ ಸರ, ಮುಂದೆ ಬಿಳಿ ನೀರು ರೋಗ ಬೀಳಬಾರ್ದಂಗ್ರಿ, ಡೊನ್ನೊಳ ಹತ್ತಬಾರ್ದಂಗ್ರಿ, ಕ್ಯಾಪ್ ಕಡಿಸತ್ರ ಬರ ಸರ್. ಅದು ಸಿಜೆಂಟ ಕಂಪ್ನಿ ರೀ. ಅದನ್ನ ಕೊಡೋದ್ರೆ ಏನಾಗ್ತದೆ ಸರ್, ನಾವು ಡ್ರಿಂಚ್ ಮಾಡೋದ್ರೆ ಕೆಳಗ್ರಿ ಬಿಳಿ ಬೇರೆ ಹಚ್ಬಿಡ್ತದ್ರಿ. ಬಿಳಿ ಬೇರೆ ಎಷ್ಟು ಬಿಳಿ ಬೇರೆ ಹಚ್ಬಿಡ್ತಿರಲ್ಲ ಅಷ್ಟು ಕಬ್ಬಿಗೆ ಬೆಳ್ಯಾಕ ಅನುಕೂಲ ಆಗ್ತದೆ. ಮತ್ತೆ ಮರಿನೂ ಜಾಸ್ತಿ ಹೊಡ್ತದೆ ಸರ್. ಮತ್ತೆ ಆದ ತಕ್ಷಣ ರೀ ಅದ್ರೊಳಗೆ 3 ತಿಂಗಳೊಳಗೆ ಮತ್ತೊಂದು ಸ್ಪ್ರೇ ಕೊಡ್ತೀವಿ. JK ಸಂದ ಅವ್ರದ ಬಯೋ 20 ಅಂತ ಬರುತ್ತೆ. ಅದನ್ನ ಕೊಟ್ಟು ಅಂದ್ರೆ ಅದಕ್ಕೆ ಏನು ಎಲ್ಲಿ ಏನು ನ್ಯೂಟ್ರನ್ಸ್ ಬೇಕಲ್ಲ ಆ ನ್ಯೂಟ್ರನ್ಸ್ನ ಎಲ್ಲಿಗೆ ಹೋಗಿ ಮುಟ್ತದೆ ಸರ್. ಆ ಬಯೋ 20 ಕೊಡೋದಂದ್ರೆ ಎಲ್ಲಿ ಅಡಾಲ್ ಆಗ್ತದೆ ರೀ, ಮತ್ತೆ ಗ್ರೋತ್ ಆಗ್ತದೆ ಸರ್. ಮತ್ತೆ ಆಗ ಸರ್ ಹೇಳಿದ್ರು, ಸಕಾರ ಹೇಳಿದ್ರ ಅಂತಂದ್ರೆ ರೀ, ಸುಳಿ ರೋಗ ಬೀಳ್ತದೆ ಅಂತ. ಆ ಸುಳಿ ರೋಗ ನಾವು ಏನ್ ಕೊಡ್ತೀವಿ ಅಂದ್ರೆ ರೀ, ಸಿಜೆಂಟ ಕಂಪ್ನಿದ ಅಂಪ್ಲಿಗೋ ಮತ್ತು ರೀ ಅಮಿಷ ಟಾಪ್ ಅದ ಬರ್ತದ್ರಿ. ಅಂಪ್ಲಿಗೋ, ಅಮಿಷ ಟಾಪ ಮತ್ತು ಬಯೋ 20 ಈ ಮೂರು ಕೊಡೋದ್ರಿಂದ ಏನಾಗ್ತೈತ್ರಿ, ಅಮಿಷ್ಟ ಟಾಪ್ ಕೊಡೋದ್ರಿಂದ ಜಂಗ್ ರೋಗ ರೀ, ಬೆಂಕಿ ರೋಗ, ಸುಳಿ ರೋಗ ಕಂಟ್ರೋಲ್ ಆಗ್ತದ್ರಿ. ಆ ಸುಳಿ ರೋಗ ಒಳಗ ಒಂದು ಸರ್ ಅದ ಒಂದು ಕೀಡ ಅದ ಇರ್ತದ್ರಿ. ಅಂಪ್ಲಿಗೂ ಕೊಡೋದ್ರಿಂದ ಒಳಗಿರುವಂತ ಕೀಟ ಸಾಯ್ತೈತಿ ಸರ್. ನಾವು ಜಸ್ಟ್ ಬರೀ ಏನ್ ಮಾಡ್ತೀವಿ, ಕೆಲವು ಜನ ರೀ ಅಂಪ್ಲಿಗೂ ಅಷ್ಟೇ ಕೊಡ್ತಾರೆ, ಕೀಟ ಎಟ್ಟ ಸಾಯ್ತೈತ್ರಿ. ನಾವೇನ್ ಮಾಡ್ತೀವಿ ರೀ, ಅದಕ್ಕೆ ಬೇಕಾ ಎಲ್ಲಿಗೆ ಬೇಕಂದ್ರೆ ಮ್ಯಾಕ್ರೋನ್ಟನ್ಸ ಪ್ಲಸ್ ಕೀಟನಾಶಕ ರೀ, ಪ್ಲಸ್ ರೋಗನಾಶಕ ರೀ, ಅಂದ್ರೆ ಬೆಂಕಿ ರೋಗ ಜಂಗ್ ರೋಗ ಹೋಗುವಂತದ್ರಿ ಅಮಿಷ ಟಾಪ್ ಕೊಡ್ತೀವಿ. ಇದರಿಂದ ಸರ ಈ ರೋಗ ತಡೆಗಟ್ತದ.
ಸರ್, ಈಗ ಇಷ್ಟೆಲ್ಲ ಇದ್ರಿ ನೀವು ಸರ್.
ಹಾ.
ಈಗ ಒಂದು ಕೀಟಬಾಧೆ ಒಂದು ರಾಸಾಯನಿಕ ಪ್ಲಸ್ ಸಾವಯವ.
ಹಾ, ಓಕೆ, ಎರಡು ಕೂಡ.
ಈಗ ಭೂಮಿ ಹಾಳಾಗೈತೆ ಅಂತ ಸಾಕಷ್ಟು ಎಲ್ಲರೂ ಹೇಳ್ತಾರ್ರಿ. ರಾಸಾಯನಿಕ ಕೊಟ್ಟು ಕೊಟ್ಟು ಭೂಮಿ ಹಾಳಾಗೈತಿ, ಮುಂದೊಂದು ದಿವ್ಸ ಭೂಮಿ ಉಳಿದಿಲ್ಲ, ಬದುಕೋದ್ ಹೆಂಗೆ?
ಹೌದು ಹೌದು.
ಆ ನಿಟ್ಟಿನ ನಾವು ಸಾವಯವ ಮತ್ತು ರಾಸಾಯನಿಕ ಎರಡೂ ಬೇಕ್ರಿ. ಈ ಸಾವಯವದಾಗ ಮಾಡ್ತಂದ್ರೆ ಸ್ವಲ್ಪ ಕಷ್ಟ, ಮಾಡ್ಬೋದಿಲ್ಲ ಹಂಗೆ ಸ್ವಲ್ಪ ಟೈಮ್ ತಗೋತೈತಿ.
ಹೌದು ಸರ್. ಹಾಂ ಹಾಂ ಹೌದು ಹೌದು.
ರಾಸಾಯನಿಕ ಅಂದ್ರೆ ಅಲ್ಲಿ ಸ್ಟಾರ್ಟ್ ಅನ್ನೋದು.
ಹಾಂ ಹಾಂ ಹಾಂ.
ಇದ್ರ ಬಗ್ಗೆ ಹೆಂಗೆ ಯಾವ ಥರ ಏನು ಹೇಳ್ತಾರೆ?
ಈಗ ಸರ್ ನಾವೇನ್ ಮಾಡ್ತೀವಿ ರೀ, ರಾಸಾಯನಿಕ ಬಂದ್ಬಿಟ್ರಿ ಅದು NPK ಒಳಗೆ ಬರ್ತದ್ರಿ. NPK plus ನಾವ ಮ್ಯಾಕ್ರೋ ಇದನ್ರಿ ಏನ್ರಿ ಸಾವಯವ ರೀ. ಇದು DNP ಅನ್ನೋ ಕಂಪ್ನಿ, ಇದು ಕ್ರಿಯಾಜನ್ ಅನ್ನೋ ಕಂಪ್ನಿ ಐತಲ್ರಿ, ಕ್ರಿಯಾಜನ್ ಬತ್ತು ಅಥವಾ ಎಕ್ಸಿಡ್ ಕಂಪ್ನಿ ಆದ್ರಿ, ಇವೆಲ್ಲ ಚೊಕ್ಕ ಆರ್ಗ್ಯಾನಿಕ್ ಪ್ರಾಡಕ್ಟ್ ಒಳಗೆ ಬರ್ತಾವ್ರಿ. ಇವೆರಡೂ ಕೂಡ್ಸಿದಾಗ ಸರ್ ಒಂದು ಬೆಳಿಗ್ಗೆ ಏನ್ ಪೌಷ್ಟಿಕಾಂಶ ಬೇಕಲ್ಲ ಎಲ್ಲಾನು ಕೊಟ್ಟಂಗ ಆಗ್ತದ್ರಿ. ಈಗ ಕ್ರಿಯಾಜನ್ ಕಂಪ್ನಿ ಇತ್ತಂದ್ರೆ ಕ್ರಿಯಾಜನ್ ಕಂಪ್ನಿ ಎಲ್ಲ ಚೊಕ್ಕ ಆಲ್ಮೋಸ್ಟ್ PGR product ಅಂದ್ರೆ ಗ್ರೋತ್ ಪ್ರಮೋಟರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಟ್ಟ ಬರ್ತಾವ್ರಿ. ಮತ್ತು ಕೆಮಿಕಲ್ ರೀ, ಕೆಮಿಕಲ್ ಅಂದ್ರೆ ಸರ್ ಉದಾಹರಣೆ ಜೈ ಕಿಸಾನ್ ಆಗಿರ್ಬೋದು, ಇಪ್ಕೋ ಆಗಿರ್ಬೋದು, ಬೇರೆ ಇನ್ನಿತರ ಕಂಪ್ನಿಗಳಾಗಿರ್ಬೋದು ಸರ್. NPK ರೀ ಪ್ಲಸ್ ಮ್ಯಾಕ್ರೋನ್ಯೂಟ್ರಿಯೆಂಟ್ ಕೊಟ್ಟಾಗ ಮಾತ್ರ ಗ್ರೋತ್ ಆಗ್ತದೆ ರೀ. ಅದು ಒಂದೇ ಕೊಟ್ರೆ ಅದಕ್ಕೆ ಬೇಕಾದ ಕೆಲಸ ಮಾಡಂಗಿಲ್ಲ ಸರ್.
ಈ ಬೇರೆ ರೈತರು ಎಷ್ಟೋ ಕೆಲಸ ಮಾಡ್ತಾರ, ದುಡಿತಾರ್ರಿ, ಅವ್ರು 100 ಟನ್ ರೀಚ್ ಹಾಕಂಗಿಲ್ಲ. ಅವ್ರು ರೀಚ್ ಆಗ್ಬೇಕಂದ್ರ ಅವ್ರು ಯಾವ ಥರ, ಅವ್ರು ಯಾಕೆ ಭೂಮಿ ಒಂದ್ ಥರ ಅದ, 10 ಕಿಲೋಮೀಟರ್ ಒಂದು ಚೇಂಜ್ ಆಗ್ತಂತ ಐತಿ, 50 ಕಿಲೋಮೀಟರ್ ಒಂದು ಚೇಂಜ್ ಅನ್ನೋ ಭೂಮಿ ಚೇಂಜ್ ಏನೋ ಐತ್ರಿ.
ಸರಿ. ಹಾಂ ಹಾಂ.
ಅದು ಯಾವ ಥರ ಏನು
ಹೆಂಗೈತೆ ಅಂದ್ರೆ ಸರ್, ಕೆಲವು ಜನ ಹೆಂಗ್ ಮಾಡ್ತಾರ್ರಿ, 3 ತಿಂಗಳು ಆದ್ಮೇಲೆ ಸರ್ ಮರಿ ಹೊಡ್ಸಕ್ ನೋಡ್ತಾರೆ. 3 ತಿಂಗಳು ಆದ್ಮೇಲೆ ರೀ ಮರಿ ಹೊಡ್ಸಕ್ ನೋಡ್ತಾರೆ. ಮರಿ ಹೊಡ್ಸಕ್ ಏನ್ ಮಾಡ್ತಾರೆ, 3 ತಿಂಗಳು ಆದ್ಮೇಲೆ ಕ್ಯಾಪ್ ಕಡಿಸ್ಬಿಡ್ತಾರೆ, ಇಲ್ಲ ಹುಮಿಕ್ ಆಸಿಡ್ ಬಿಡ್ತಾರೆ. ಜೈ ಕಿಸಾನ್ ಬಯೋಗೊಳ್ಳತ್ತಂದ್ರ ಅದು ಹುಮಿಕ್ ಆಸಿಡ್ ಬಕೆಟ್ಗಳು ಕೊಡ್ತಾರೆ. ಇನ್ನಿತರ ಏನಾರು ಮರಿ ಹೊಡ್ಸ್ಬೇಕು 3 ತಿಂಗಳ ನಂತರ ಅವ್ರು ಹೊಲಕ್ಕೆ ಹೋಗಿ ಬೆನ್ನ ಹತ್ತಿ ಮಾಡಕ್ ಚಾಲು ಮಾಡ್ತಾರೆ. ಯಾವುದೇ ಬೆಳೆಗೆ ಸರ ನಾವು ಮರಿ ಹೊಡ್ಸ್ಬೇಕಾದ್ರು ಬೆಳವಣಿಗೆ ಮಾಡ್ಬೇಕಾತಂದ್ರ ಏನ್ ಮಾಡ್ಬೇಕಾಗಿದ್ರ ಅಂದ್ರೆ 3 ತಿಂಗಳ ಒಳಗಾಗೇನ ರೀ ಅದು ಬೆಳವಣಿಗೆ ಮಾಡ್ಕೋಬೇಕು ಸರ್ ನಾವು. ಅದ್ರ ಮುಂದೆ ನಾವು ಮಾಡ್ಕೊಂಡ್ರೆ ಅದು ಬೆಳವಣಿಗೆ ಆಗಂಗಿಲ್ಲ ಸರ್, ಮತ್ತೆ ಬೆಳೆನೂ ಅಷ್ಟು ಸರಿ ಬರಂಗಿಲ್ಲ ರೀ.
ಕೂಸಿದ್ದಾಗ ಮಾಡ್ಕೋದಲ್ಲ ಸ್ವಲ್ಪ
ಹಾ ಹಾ, ಏನೇ ಮಾಡ್ಬೇಕು ಸರ್. ಆವಾಗ ಉದಾಹರಣೆಗೆ ಡೊಣ್ಣೊಳ ಹತ್ಬೇಕು, ಡೊಣ್ಣೊಳ ನೋಡ್ರಿ ಬಂದ ಮೇಲೆ ಎಲ್ಲಾರು ಹೋಗಿ ಬೆನ್ನ ಹತ್ತಾರ. ಡೊಣ್ಣೊಳ ಸರ್ ಬರೋಕ್ಕಿಂತ ಪಲ್ಯಾನ ಮಾಡ್ಕೋಬೇಕ್ರಿ.
ನೋಡೋಣ, ಬರ್ದಂಗೆ ಏನ್ ಮಾಡ್ಕೋಬೇಕು?
ಅದ್ರ ಸರ್ ಹೇಳ್ನಾರ ಏಪ್ರಿಲಿಂದ ಹಿಡ್ಕೊಂಡ್ ಜನವರಿಂದ ಹಿಡ್ಕೊಂಡ್ ಸರ್ ಮಾರ್ಚ್ ಒಳಗ ರೀ ಲೆಸಂಟ ಆಯ್ತ್ರಿ, ಇಲ್ಲ ಕ್ಯಾಪ್ ಕಡಿಸತ್ರಿ, ಇಲ್ಲ ಕೋರಾಜನ್ ಆತ್ರಿ. ಈ 3 ಪ್ರಾಡಕ್ಟ್ ರೀ, ಮೂರೊಳಗೆ ಒಂದು ಯಾವ್ದಾರ ಒಂದ್ ಸಲ ಉಪಯೋಗ ಮಾಡ್ಕೋಬೇಕ್ರಿ. ಇದು ಯಾವಾಗ ಅಂತಂದ್ರೆ ರೀ ಮಾರ್ಚ್ ಒಳಗ ರೀ. ಮಾರ್ಚ್ ಮುಂದೆ ದಾಟಿತಪ್ಪ ಅಂತಂದ್ರ ಅದು ತತ್ತಿ ಹಾಕಿರಿ ಸರ್ ಮಾರ್ಚ್ ಮುಂದೆ. ಆ ತತ್ತಿ ಆದ ನಂತರ ಹುಳ ಆದ್ರಿ ಅದು ಕಂಟ್ರೋಲ್ ಆಗಂಗಿಲ್ಲ ಸರ್. ಇದೇನ್ ಕ್ಯಾಪ್ ಕಡಿಸೋಣ ಅಥವಾ ಲೆಸಂಟ ಒಂದು ಏನ್ ಮಾಡ್ತಂತಾರ ರೀ, ಅದು ಲೆಸಂಟ ಬಿಟ್ರಿ ಅಥವಾ ಕ್ಯಾಪ್ ಕಡಿಸ್ಬಿಟ್ರಿ ಯಾವ್ದೇ ಬಿಡ್ರಿ ಅವನು ಅದು ತತ್ತಿ ಕೊಲ್ತದ್ರಿ. ಯಾವಾಗ ರೀ ಮಾರ್ಚ್ ಒಳಗ ಸರ್. ಅದ್ರ ಮುಂದೆ ಮಾಡ್ಕೊಂಡ್ರೆ ಅದೇನ್ ಕೆಲಸ ಮಾಡಂಗಿಲ್ಲ ರೀ.
ನೋಡಿ ವೀಕ್ಷಕರೇ, ಒಂದು ಕಬ್ಬಿನ ಬೆಳೆ ಬಗ್ಗೆ ಏನ್ ಮಾಡ್ಕೋಬೇಕು, ಲಾವಣಿ ಮಾಡಿದ ಎಷ್ಟು ಎಷ್ಟು ದಿವಸಕ್ಕೆ ಯಾವ ಥರ ಔಷಧ ಕೊಡ್ಬೇಕು ಅಂತ ಎಲ್ಲ ಒಂದು ಮಾಹಿತಿ ಕೊಟ್ಟರು. ಒಂದು ಕಬ್ಬಿನ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟೊತ್ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟರು ಸರ್, ತಮ್ಮ ಧನ್ಯವಾದ.